ಹಲೋ ವೀಕ್ಷಕರೇ, welcome to Sarasu vlogs. ಪ್ರತಿಯೊಬ್ಬರ ಬಾಲ್ಯವನ್ನು ನೆನೆಸ್ತಕ್ಕಂಥ ಈ ಹುಣಸೆ ಹಣ್ಣಿನ ಖಾರ, ಇದನ್ನು ಹಳ್ಳಿ ಕಡೆ ಗೊಡ್ಡು ಖಾರ ಅಂತ ಸಹ ಕರೀತಾರೆ. ನಮ್ಮ ಅಜ್ಜಿ ಇದನ್ನು ಮಾಡ್ತಾಯಿದ್ಲು, ನಾವಂತೂ ಲೊಟ್ಟೆ ಹಾಕ್ಕೊಂಡು ತಿಂತಾಯಿದ್ರಿ. ನೆಗಡಿಯಾಗಿ ಬಾಯಿ ಕೆಟ್ಟಿದ್ರೆ, ಹಾಗೆ ತರಕಾರಿ ಏನು ಮನೆಯಲ್ಲಿ ಇಲ್ದಿರ ಇರೋವಾಗ ಒಂದು ನಾಲಿಗೆಗೆ ಹೊಸ ರುಚಿಯನ್ನು ತಂದುಕೊಡ್ತಕ್ಕಂಥ ಇದೊಂದು ಹುಣಸೆ ಹಣ್ಣಿನ ಚಟ್ನಿ ಅಂತ ಹೇಳ್ಬಹುದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಡಾಯನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡ್ಕೊಂಡ ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆನ ಹಾಕ್ಕೊಂಡ ನಂತರ ಇದಕ್ಕೆ ಒಂದು 7ರಿಂದ 8 ಒಣಮೆಣಸಿನ್ಕಾಯನ್ನು ಹಾಕ್ಕೋಬೇಕು. ಮೆಣಸಿನ್ಕಾಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಘಾಟು ಬರೋದಿಲ್ಲ. ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಈರುಳ್ಳಿಯನ್ನು ಸಹ, ಹಸಿ ಈರುಳ್ಳಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಪುದೀನ, ಒಂದು ಸ್ಪೂನಷ್ಟು ಜೀರಿಗೆ, ಇದೆಲ್ಲವನ್ನು ಒಂದೆರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕು. ತುಂಬ ರುಚಿಯಾಗಿರುತ್ತೆ, ಪ್ರತಿಯೊಬ್ಬರು ಇಷ್ಟಪಟ್ಟು ತಿಂತಾರೆ. ಬೆಳ್ಳುಳ್ಳಿನ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗ್ಬಾರ್ದು. ಬೆಳ್ಳುಳ್ಳಿ ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಹೊತ್ತಂಗೆ ಬಿಸಿ ಮಾಡಿಕೊಂಡ್ರೆ ಸಾಕು. ಇದೆರಡು ತುಂಬ ಫ್ಲೇವರ್ ಕೊಡುತ್ತೆ ಈ ಚಟ್ನಿಯಲ್ಲಿ. ಆದ್ದರಿಂದ ಇದನ್ನು ಜಾಸ್ತಿ ಹೊತ್ತು ಫ್ರೈ ಮಾಡೋಕ್ಕೇನು ಹೋಗಬಾರ್ದು. ಇದನ್ನು ಸ್ಟವ್ ಆಫ್ ಮಾಡಿ ತಣ್ಣಗಾಗೋಕೆ ಬಿಟ್ಬಿಡಬೇಕು. ಇದು ತಣ್ಣಗಾದ ನಂತರ ಒರಳಿದ್ರೆ ಒರಳಲ್ಲಿ ರುಬ್ಕೊಂಡ್ರೆ ತುಂಬ ರುಚಿ ಕೊಡುತ್ತೆ. ಒರಳಿಲ್ದಿರ ಇರೋರು ಈ ಥರ ಮಿಕ್ಸಿಯಲ್ಲಿ ಸೇರಿಸ್ಕೊಂಡು, ಚಿಕ್ಕ ಜಾರ್ ಬರುತ್ತಲ್ಲ ಅದರಲ್ಲಿ, ಹಾಗೆ ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಅದರ ಜೊತೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲವನ್ನು ಸೇರಿಸ್ಕೊಂಡು ನೀರೇನು ಸೇರಿಸೋಕ್ಕೆ ಹೋಗಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು. ಇಷ್ಟು ಮಾಡಿದ್ರೆ ಸಾಕು, ಗೊಡ್ಡು ಖಾರ ರೆಡಿ ಆಗಿಬಿಡುತ್ತೆ. ನಾವು ಇದನ್ನು ಒಂದು 15 ದಿನದಿಂದ ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು, ಏನೂ ಆಗೋದಿಲ್ಲ, ಕೆಡೋದು ಇಲ್ಲ. ತುಂಬ ರುಚಿಯಾಗಿರುತ್ತೆ. ಅದ್ರ ಘಮ ಸಹ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನಾವು ಬಿಸಿ ಬಿಸಿ ಅನ್ನದ ಜೊತೆ ಇದನ್ನು ಹಾಕ್ಕೊಂಡು ತಿಂತಾಯಿದ್ರೆ ಒಂದು ತಟ್ಟೆ ಅಲ್ಲ ಎರಡು ತಟ್ಟೆ ಅನ್ನ ಖಾಲಿ ಮಾಡ್ತೀವಿ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಬಾಯಿ ಚಪ್ಪರಿಸ್ಕೊಂಡು ಲೊಟ್ಟೆ ಹಾಕ್ಕೊಂಡು ತಿಂತಾರೆ, ಅಷ್ಟೊಂದು ರುಚಿಯಾಗಿರುತ್ತೆ. ಇದನ್ನು ತಿಂತಾಯಿದ್ರೆ ನನಗಂತೂ ನಮ್ಮ ಅಜ್ಜಿನೇ ನೆನಪಾಗ್ತಾಯಿದ್ಲು. ನಮ್ಮ ಅಜ್ಜಿ ಡೈಲಿ ಅವ್ರಿಗೆ ಇದಿರಲೇಬೇಕಾಗಿತ್ತು. ಎಂಥ ಸಾಂಬಾರು ಮಾಡಿದ್ರೂ ಅವ್ರಿಗೆ ಸೈಡಲ್ಲಿ ಒಂಚೂರು ಈ ಚಟ್ನಿ ಇರಲೇಬೇಕಾಗಿತ್ತು. ಎಷ್ಟೊಂದು ರುಚಿಯಾಗಿರುತ್ತೆ ಅಂದರೆ ಇದ್ರ ಜೊತೆ ತುಪ್ಪನೇ ಸಹ ಸೇರಿಸ್ಕೊಂಡು ತಿನ್ನಬಹುದು. ಹಾಗೆ ತಿನ್ನೋಕ್ಕೂ ಸಹ ತುಂಬ ಟೇಸ್ಟಿಯಾಗಿರತ್ತೆ. ನಾವು ಯಾವುದೇ ತರಕಾರಿ ಸಾಂಬಾರು ಮಾಡಿರಲಿ, ಅದರ ಜೊತೆ ಇದನ್ನು ಸೈಡಲ್ಲಿ ಉಪ್ಪಿನಕಾಯನ್ನು ಯಾವ ರೀತಿ ಸೇರಿಸಿ ತಿಂತೀರೋ ಆ ರೀತಿ ತಿನ್ನಬಹುದು. Thank you for watching.